ನಮಸ್ತೆ ಸ್ನೇಹಿತರೆ, Arogyada aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಂಬ ಕ್ರಿಸ್ಪಿ ಆಗಿರುವಂತಹ ನಿಪ್ಪಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಟೀ ಜೊತೆಲಾದರೂ ತಿಂತೀವಿ ಅಥವಾ ಊಟದ ಜೊತೆಲಾದರೂ ತಿಂತೀವಿ. ಇದನ್ನು ನಾವು ಸ್ಟೋರ್ ಮಾಡಿ ತಿಂಗಳಾನ್ಗಟ್ಟಲೆ ಇಟ್ಟರೂ ಸಹ ಇದು ಮೆತ್ತಗಾಗೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ನಾವು ಇದನ್ನು ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ 1 ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಮನೆದೇನೆ, ನೀವು ಬೇಕಾದರೆ ಇಲ್ಲಿ ಹೊರಗಡೆದು ಕೂಡ ಇಲ್ಲಿ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ 1 ಕಪ್ಪು ಮೆಸರ್ಮೆಂಟಲ್ಲಿ ತೋರಿಸ್ತಾ ಇರೋದು. ನಂತರ ಇಲ್ಲಿ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಒಂದು 2 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಹಾಗೆಯೇ ಅರ್ಧ ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ ಕಪ್ಪು ನಾನಿಲ್ಲಿ ಶೇಂಗಾ ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜನ ಈ ಒಂದು ರೀತಿನಲ್ಲಿ ನಾವು ಹುರಿದು ಇದನ್ನು ಆಲ್ರೆಡಿ ಸಿಪ್ಪೆನ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನು ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಅಚ್ಚ ಖಾರದ ಪುಡಿ, ಇದು ಸಹ ಮನೆದೇನೆ, ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆಯೇ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಫ್ರೆಶ್ ಆಗಿರೋವಂಥದ್ದನ್ನು ತಗೊಳ್ಳಿ. ಇದನ್ನು ನಾನು ಇವಾಗ ಬೇರ್ಪಡಿಸ್ತಾ ಇದ್ದೀನಿ ಎಲೆ ಎಲ್ಲನೂ. ಇದನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಇದನ್ನು ನಿಪ್ಪಟ್ಟು ಜೊತೆಲಿ ನಾವು ಹಾಕಿ ನಾವು ಮಾಡೋದ್ರಿಂದ ತುಂಬಾ ಫ್ಲೇವರ್ ಕೊಡುತ್ತೆ. ಹಾಗೆಯೇ ಕರಿಬೇವು ನಮ್ಮ ಸ್ಕಿನ್ನಿಗೆ, ನಮ್ಮ ಕೂದಲಿಗೆ ಭಾಳನೇ ಒಳ್ಳೆಯದು. ಹಾಗೆ ಇವಾಗ ಮಿಕ್ಸಿ ಜಾರಿಗೆ ನಾನು ಶೇಂಗಾ ಹಾಗೆ ಹುರ್ಗಡ್ಲೆನ ಎರಡೂ ಹಾಕ್ಕೊಂಡು ಇದನ್ನು ನೋಡಿ ಜಸ್ಟ್ ಆನ್ ಆ್ಯಂಡ್ ಆಫ್ ನಾನಿಲ್ಲಿ ಒಂದು 3 ಸಲ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಇರಬೇಕು, ತರ್ತರಿಯಾಗಿರಬೇಕು, ಪೌಡರ್ ಮಾಡ್ಕೋಬೇಡಿ. ತಿನ್ನಬೇಕಾದ್ರೆ ನಿಪ್ಪಟ್ಟಲ್ಲಿ ಮಧ್ಯದಲ್ಲಿ ನಮಗೆ ಕಡಲೆಕಾಯಿ ಬೀಜ ಹಾಗೆ ಕಡಲೆ ಸಿಗ್ತಾ ಇದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ 1 ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬಿಳಿ ಎಳ್ಳು, ಹಾಗೆಯೇ ಜೀರಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರನ ಇಲ್ಲಿ ಬಳಸ್ಕೊಳ್ಳಿ. ಹಾಗೆ ಇವಾಗ ಕರಿಬೇವಿನ ಸೊಪ್ಪನ್ನು ಸಹ ಇವಾಗ ಹಾಕ್ಕೊಂಡು ಮೊದಲನೇದಾಗಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ, ನಾನಿಲ್ಲಿ ಕೊಬ್ಬರಿ ಎಣ್ಣೆನ 1.5 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ನೀವಿಲ್ಲಿ ಇದ್ರ ಬದಲಾಗಿ ಮಾಮೂಲಿ ಎಣ್ಣೆನೂ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಬಟ್ ಆರೋಗ್ಯ ದೃಷ್ಟಿಯಿಂದ ಕಡಲೆಕಾಯಿ ಎಣ್ಣೆ ಹಾಗೆಯೇ ಅದಕ್ಕಿಂತ ಹೆಚ್ಚಾಗಿ ಇರುವಂಥದ್ದು ತೆಂಗಿನಕಾಯಿ ಎಣ್ಣೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ನಂತರ ಈಗ ಈ ದೊಡ್ಡ ಗ್ಲಾಸಲ್ಲಿ ನಾನು ನೀರನ್ನ ತಗೊಂಡು ಸ್ವಲ್ಪ ಸ್ವಲ್ಪನೇ ಈಗ ನೋಡಿ ಇಷ್ಟನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹದ ಮಾತ್ರ ಚೆನ್ನಾಗಿ ಬರಬೇಕು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಇದನ್ನು ಪೂರ್ತಿಯಾಗಿ ನೀವು ನೋಡಿ. ನೋಡಿ, ನಾನಿಲ್ಲಿ 1 ಗ್ಲಾಸ್ ನೀರು ಏನು ತೊಗೊಂಡಿದ್ದೆ, ಮುಕ್ಕಾಲು ಭಾಗ ಕಂಪ್ಲೀಟ್ ನಾನಿಲ್ಲಿ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾವು ಇದನ್ನು ಅಂದರೆ ಒಂದು ಹದ ಬರೋವರೆಗೂ ನಾವು ಇದನ್ನು ನಾದ್ಕೋಬೇಕಾಗತ್ತೆ. ನೋಡಿ, ಅಂದರೆ ಚಪಾತಿ ಹಿಟ್ಟು ಥರನೇ, ಬಟ್ ಒಂದು ಸ್ವಲ್ಪ ಇದು ಒಂಚೂರು ಗಟ್ಟಿ ಇರಬೇಕು, ತುಂಬ ಸಾಫ್ಟಾಗಿ ಇರಬಾರ್ದು ಇದು. ನೋಡಿ, ಇದು ಕೈಯಿಂದ ನಾವು ಇದನ್ನು ಉಂಡೆ ಕಟ್ಟಿದ್ರೆ ನೋಡಿ ಉಂಡೆ ಆಕಾರಕ್ಕೆ ಬರಬೇಕು. ಈ ರೀತಿಯಾಗಿ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ.
ನಂತರ ಇವಾಗ ಎಣ್ಣೆನ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅಲ್ಲಿ ಸಿಲಿಕಾನ್ ಸೀಟನ್ನು ಬಳಸ್ತಾ ಇದ್ದೀನಿ. ನೀವು ಇದ್ರ ಬದಲಾಗಿ ಬೇಕಾದರೆ ಇಲ್ಲಿ ಒಬ್ಬಟ್ಟಿಂದು ನೀವು ಪೇಪರು ಅಥವಾ ಬಟರ್ ಪೇಪರ್ ಕೂಡ ಬಳಸ್ಕೊಳ್ಬೋದು. ನಂತರ ನೋಡಿ ಇಲ್ಲಿ ಅಂದರೆ ನೀರು ಕುಡಿತೀವಲ್ಲ ಆ ಗ್ಲಾಸ್ನ ಇಲ್ಲಿ ಬಳಸ್ತಾ ಇದ್ದೀನಿ. ಇದನ್ನು ನಾವು ನಿಪ್ಪಟ್ಟನ ಆಕಾರಕ್ಕೆ ಕಟ್ ಮಾಡ್ಕೊಳ್ಳೋದಕ್ಕೆ. ನಂತರ ಇವಾಗ ಸ್ವಲ್ಪ ಎಣ್ಣೆನ ಇವಾಗ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಿಲಿಕಾನ್ ಶೀಟಿಗೆ ಸ್ವಲ್ಪ ಹಚ್ಕೊಂಡಿದ್ದೀನಿ. ನಂತರ ಇವಾಗ ನೋಡಿ ಇವಾಗ ಹುಂಡೆಯನ್ನು ತಗೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನಾದ್ಕೊಂಡು ಈ ಥರ ನೋಡಿ ರೌಂಡ್ ಮಾಡಿಕೊಂಡು ಈ ಥರ ನಾವು ಅಂದರೆ ಮೀಡಿಯಮ್ ಆಗಿ ನಾವು ಲಟ್ಟಿಸ್ಕೋಬೇಕು. ಈಗ ಲಟ್ಟಣಿಗೆಗೂ ಸಹ ಸ್ವಲ್ಪ ಲೈಟಾಗಿ ನಾವು ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಈಗ ನಾವು ಲಟ್ಟಿಸೋಣ ಇದನ್ನು. ಅಂದರೆ ಸ್ವಲ್ಪ ದಪ್ಪನೇ ಇರಬೇಕು, ಹಾಗಂತೇಳಿ ತುಂಬ ದಪ್ಪ ಅಲ್ಲ. ನಿಪ್ಪಟ್ಟು ನಾವು ಕೈಯಲ್ಲಿ ಬ್ರೇಕ್ ಮಾಡಿದ್ರೆ ಎಷ್ಟು ತೆಳ್ಳಗಿರುತ್ತಲ್ವ ಆ ಥರ ಇರಬೇಕು. ನೋಡಿ ಇವಾಗ ಕಂಪ್ಲೀಟು ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಈ ಗ್ಲಾಸಿಗೆ ಸ್ವಲ್ಪ ಅಂದರೆ ಹಿಟ್ಟು ಒಂದು ಸ್ವಲ್ಪ ಮೆತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ, ಇದೇನು ಮೆತ್ಕೊಳ್ಳಲ್ಲ, ಬಟ್ ಆದ್ರೂ ಒಂದು ಸ್ವಲ್ಪ ಎಣ್ಣೆನ ಈ ಥರ ಹಚ್ಕೊಂಡ್ಬಿಟ್ಟು ನಂತರ ನೋಡಿ ಈ ಥರ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನಿಮಗೆ ಇದಕ್ಕೆಲ್ಲ ಟೈಮ್ ಇಲ್ಲ ಅಂತ ಅಂದರೆ ನಾನು ಚೆನ್ನಾಗಿ ಕಾಣಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಸ್ವಲ್ಪನೇ ಉಂಡೆನ ತೊಗೊಂಡು ಕೈನಲ್ಲಿ ಮಾಮೂಲಿ ನಾವು ವಡೆನ ನಾವು ಹೇಗೆ ತಟ್ಕೊಳ್ತೀವಿ ಆ ರೀತಿನಲ್ಲೂ ಸಹ ನೀವು ಮಾಡ್ಕೊಳ್ಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ಸೈಡಲ್ಲಿ ಏನಿದೆ ಇದನ್ನೆಲ್ಲ ಇವಾಗ ಈ ಥರ ತೆಕ್ಕೊಳ್ಬೇಕಾಗತ್ತೆ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು. ಹಂಗಂತ ಹೇಳಿ ತುಂಬ ಲೋ ಅಂದರೆ ಫ್ಲೇಮ್ನ ಜಾಸ್ತಿ ಕೊಟ್ಟು ನೀವು ಇಲ್ಲಿ ಮಾಡ್ಕೋಬಾರ್ದು. ಲೋ ಫ್ಲೇಮಲ್ಲಿ ಎಣ್ಣೆ ಕಾಯ್ತಾ ಇರಲಿ. ನಾವು ಇದನ್ನು ಒಂದೊಂದಾಗೇನೆ ತೆಕ್ಕೊಂಡು ಇವಾಗ ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಅಂದರೆ ಎಷ್ಟು ತೆಳ್ಳಗಿದೆ ಅಂತ ಅಂದ್ಬಿಟ್ಟು. ನೋಡಿ ಈ ರೀತಿನಲ್ಲಿ ಇರಬೇಕು. ಅವಾಗ ನೀವು ತಿಂತಾ ಇರಬೇಕಾದ್ರೆ ಆ ಕ್ರಂಚಿ ಥರ ನಿಮಗೆ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಇದು. ಇವಾಗ ಎಣ್ಣೆ ಕೂಡ ಕಾದಿದೆ. ಇವಾಗ ಒಂದೊಂದಾಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಪೂರಿ ಥರ ಯಾವುದೂ ಇಲ್ಲಿ ಊದ್ಕೊಳ್ತಾ ಇಲ್ಲ, ತುಂಬ ಚೆನ್ನಾಗಿ ಬರ್ತಿದೆ. ಒಂದು ಮೇಲೆ ಬಂದಿದ ತಕ್ಷಣವೇ ಇನ್ನೊಂದನ್ನ ನೀವು ಬಿಡಬೇಕು. ನಾನು ಕಂಪ್ಲೀಟ್ ಒಂದೇ ಸಲ ನಾನು ಒಂದು ಹಾರನ್ನು ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇದನ್ನು ನೀವು ಮಾಡ್ಕೊಳ್ಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡ್ಕೋಬೇಡಿ, ನೋಡಿಕೊಂಡು ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ಇವಾಗ ಕಲರ್ ಗೋಲ್ಡನ್ ಕಲರ್ ಬಂದಿದೆ. ಇದನ್ನು ನಾನು ಸುಮಾರು ಒಂದು 3ರಿಂದ 4 ನಿಮಿಷ ನಾನು ಇದನ್ನು ಬೇಯಿಸ್ಕೊಂಡಿದ್ದೀನಿ. ಈ ಕಲರ್ ಬಂದ ಮೇಲೆ ಇದನ್ನು ನೋಡಿ ಈ ಥರ ಎಣ್ಣೆಯಿಂದ ನಾವು ತೆಗೆದು ಶೋಧಿಸ್ಕೋಬೇಕಾದಷ್ಟು. ನೋಡಿ ಒಂದೇ ಒಂದು ಡ್ರಾಪ್ ಎಣ್ಣೆ ಇಲ್ಲ, ಅಷ್ಟು ಕ್ಲೀನಾಗಿ ಬಂದಿದೆ ಇದು. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಶೇಪು. ನಂತರ ಇವಾಗ ನಾನು ಹಿಟ್ಟನ್ನು ಈಗ ನೀವು ಲಟ್ಟಣಿಗೆ ಇಲ್ಲ ಅಂದರೆ ನೀವು ಮಾಮೂಲಿ ಕೈಯಿಂದಲೇ ನಾವು ರೊಟ್ಟಿನ ಹೇಗೆ ತಟ್ಕೊಳ್ತೀವಿ ಅದೇ ರೀತಿಯಲ್ಲೇ ನೀವು ತಟ್ಕೊಳ್ಬೋದು. ನಂತರ ಈಗ ಈ ಥರ ಈಗ ಗ್ಲಾಸಿಂದ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಅದನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಇದು ಕೂಡ ಇವಾಗ ಬೆಂದಿದೆ. ನೀವು ಒಂದು 3ರಿಂದ 4 ನಿಮಿಷ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ನಿಪ್ಪಟ್ಟು. ಬಟ್ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿ ಮಾಡೋದ್ರಿಂದ ಕಲ್ಲರು ಈ ರೀತಿ ಬರುತ್ತೆ. ನೀವು ಒಂದೇ ಸಲ ಫ್ಲೇಮ್ ಜಾಸ್ತಿ ಕೊಟ್ಟು ಬೇಯಿಸಿದ್ರೆ ಕಲ್ಲರು ಅಂದರೆ ನಿಪ್ಪಟ್ಟು ಸೀದೋಗ್ಬಿಡುತ್ತೆ. ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕರಿಬೇವು ಸೊಪ್ಪು ಅಲ್ಲಲ್ಲಿ ಎಲ್ಲೋ ಒಂದೊಂದು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಬಣ್ಣ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ಇದನ್ನು ಸ್ಟೋರ್ ಮಾಡಿಕೊಂಡು ನಾವು ಇದನ್ನು ತಿಂಗಳಾನ್ಗಟ್ಟಲೆ ನಾವು ಇಟ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಮೆತ್ತಗಾಗೋ ಚಾನ್ಸೇ ಇಲ್ಲ ಇದು. ಇವಾಗ ಒಂದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನಾವು ತೆಳ್ಳಗೆ ನಾನು ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಕೈಯಿಂದ ಈ ಥರ ಮಾಡಿದ್ರೆ ಎಷ್ಟು ಬೇಗ ಅಂದರೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.